ಎಲ್ಲರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಏಳನೇ ತರಗತಿ ಇಲ್ಲಿ ಬರುವಂತಹ ಭೂಗೋಳ ವಿಜ್ಞಾನದ ಅಧ್ಯಾಯ ಹದಿಮೂರು ಉತ್ತರ ಅಮೆರಿಕ ಖಂಡ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿರ್ತೇನೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಅಭ್ಯಾಸಗಳು ಒಂದು, ಫಸ್ಟ್ ಮೈನು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಒಂದನೇ ಖಾಲಿ ಬಿಟ್ಟ ಸ್ಥಳ, ಉತ್ತರ ಅಮೆರಿಕ ಖಂಡವನ್ನು ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ. ಇದಕ್ಕೆ ಉತ್ತರ ಶ್ರೀಮಂತ. ಉತ್ತರ ಅಮೆರಿಕ ಖಂಡವನ್ನು ಶ್ರೀಮಂತ ಖಂಡ ಎಂದು ಕರೆಯುತ್ತಾರೆ. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿದ ಜನರನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಉತ್ತರ ಲಂಬರ್ ಜಾಕ್ಸ್. ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿದ ಜನರನ್ನು ಲಂಬರ್ ಜಾಕ್ಸ್ ಎನ್ನುವರು. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಪ್ರಪಂಚದ ಗೋಧಿಯ ಕಣಜ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಇದಕ್ಕೆ ಉತ್ತರ ಪ್ರೈರಿಸ್. ನಾಲ್ಕನೆಯ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸೂಚಿಪರ್ಣ ಅರಣ್ಯವನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಇದಕ್ಕೆ ಉತ್ತರ ಟೈಗಾ. ಸೂಚಿಪರ್ಣ ಅರಣ್ಯವನ್ನು ಟೈಗಾ ಎಂದು ಕರೆಯಲಾಗಿದೆ. ಎರಡನೇ ಮೇನು, ಸೆಕೆಂಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣವನ್ನು ತಿಳಿಸಿರಿ. ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣವನ್ನು ತಿಳಿಸಿರಿ. ಪಾಯಿಂಟ್ ವೈಸ್ ಇದೆ ಇದು. ಎರಡು ಮತ್ತು ಮೂರು ವಾಕ್ಯಗಳಿಗಿಂತ ಹೆಚ್ಚಿನ ವಾಕ್ಯಗಳಲ್ಲಿ ಈ ಉತ್ತರ ಇದೆ. ಕೆಲವು ಸನ್ನಿವೇಶಗಳಲ್ಲಿ ಈ ರೀತಿ ಪ್ರಶ್ನೆಗೆ ಉತ್ತರಗಳನ್ನು ನೀವು ಬರೀಬೇಕಾಗ್ತದೆ. ನೀವು ಸೂಚನೆಯಲ್ಲಿರುವಂಥ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋದನ್ನ ಗಮನಿಸಬಾರ್ದು. ಉತ್ತರ ಮೊದಲನೇ ಪಾಯಿಂಟು, ಉತ್ತರ ಅಮೆರಿಕವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿದೆ. ಎರಡನೇ ಪಾಯಿಂಟು, ಅಕ್ಷಾಂಶಿಕವಾಗಿ ಏಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಎಂಬತ್ನಾಲ್ಕು ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಹಬ್ಬಿದೆ. ಮೂರನೇ ಪಾಯಿಂಟು,
ಕರ್ಕಾಟಕ.
ಸಂಕ್ರಾಂತಿ ವೃತ್ತವು ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಈ ಖಂಡದ ದಕ್ಷಿಣದಲ್ಲಿಯೂ ಉತ್ತರ ಮೇರು ವೃತ್ತವು ಮೂವತ್ತಾರೂವರೆ ಡಿಗ್ರಿ ಉತ್ತರ ಆರ್ಕಿಟಿಕ್ ವೃತ್ತ ಉತ್ತರ ಭಾಗದಲ್ಲೂ ಹಾದು ಹೋಗಿದೆ. ನಾಲ್ಕನೇ ಪಾಯಿಂಟು, ಉತ್ತರ ಅಮೆರಿಕವು ಪೂರ್ವದಲ್ಲಿ ಅಟ್ಲಾಂಟಿಕ್ ಮಹಾಸಾಗರದಿಂದಲೂ, ಪಶ್ಚಿಮದಲ್ಲಿ ಪೆಸಿಫಿಕ್ ಮಹಾಸಾಗರದಿಂದಲೂ ಮತ್ತು ಉತ್ತರದಲ್ಲಿ ಆರ್ಕಿಟಿಕ್ ಸಾಗರದಿಂದಲೂ ಸುತ್ತುವರೆದಿದೆ. ಐದನೇ ಪಾಯಿಂಟು, ಉತ್ತರ ಅಮೆರಿಕವು ಭೂ ವಿಸ್ತೀರ್ಣದಲ್ಲಿ ಅಂದರೆ ಅಂದರೆ sixteen point four six percent ಶೇಕಡ ಹದಿನಾರು ಪಾಯಿಂಟ್ ನಾಲ್ಕು ಆರು ಏಷ್ಯಾ ಮತ್ತು ಆಫ್ರಿಕಾಗಳ ನಂತರ ಮೂರನೇ ಅತಿ ದೊಡ್ಡ ಭೂಖಂಡವಾಗಿದೆ. ಇಷ್ಟು ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣದ ಪ್ರಶ್ನೆಯಾಗಿದೆ. ಎರಡನೇ ಪ್ರಶ್ನೆ, ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳೆಂದರೆ ಒಂದು ಕೆನಡಾ, ಎರಡು ಅಮೆರಿಕ ಸಂಯುಕ್ತ ಸಂಸ್ಥಾನ, ಮೂರು ಮೆಕ್ಸಿಕೋ. ಇದಲ್ಲದೆ
ಉತ್ತರ ಅಮೆರಿಕ ಖಂಡದಲ್ಲಿ
ಸುಮಾರು ಇಪ್ಪತ್ನಾಲ್ಕು ರಾಷ್ಟ್ರಗಳಿವೆ. ಆದರೆ ಪ್ರಮುಖ ರಾಷ್ಟ್ರಗಳೆಂದರೆ ಕೆನಡಾ, ಅಮೆರಿಕ ಅಮೆರಿಕ ಸಂಯುಕ್ತ ಸಂಸ್ಥಾನ ಹಾಗೂ ಮೆಕ್ಸಿಕೋ. ಮೂರನೆಯ ಪ್ರಶ್ನೆ, ಉತ್ತರ ಅಮೆರಿಕದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಉತ್ತರ, ಕೊಲರಾಡೊ ನದಿಯು ಕೊಲರಾಡೊ ಪ್ರಸ್ಥಭೂಮಿಯನ್ನು ತನ್ನ ಅಪಾರ ಸವಕಳಿಯ ಮೂಲಕ ಗ್ರ್ಯಾಂಡ್ ಕ್ಯಾನಿಯನ್ ಅಂದರೆ ಮಹಾಕಂದರ ನಿರ್ಮಾಣಕ್ಕೆ ಕಾರಣವಾಗಿದೆ. ನಾಲ್ಕನೇ ಪ್ರಶ್ನೆ, ಉತ್ತರ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳನ್ನು ಹೆಸರಿಸಿ. ಉತ್ತರ, ಉತ್ತರ ಅಮೆರಿಕದ ಪ್ರಮುಖ ಸಸ್ಯಗಳೆಂದರೆ ಒಂದು ಪಾಚಿ ಮತ್ತು ಹಾವಸೆ, ಎರಡು ಸುಗಂಧ ದ್ರವ್ಯಕ್ಕೆ ಸಂಬಂಧಿಸಿದ ಹೂ ಬಿಡುವ ಸಸ್ಯಗಳು, ಮೂರನೆಯದು ಫೈನ್ ಫರ್ ಸ್ಪ್ರೂಸ್ ಮತ್ತು ಲಾರ್ಚ್, ಸೈಪ್ರಸ್, ಓಕ್, ಆಶ್ ಇತ್ಯಾದಿ ಅಂದರೆ ಎಕ್ಸೆಟ್ರಾ. ಉತ್ತರ ಅಮೆರಿಕದ ಪ್ರಮುಖ ಪ್ರಾಣಿಗಳೆಂದರೆ ಲೈನಕ್ಸ್, ಸಾಬರ್, ಸಿಲ್ವರ್ ಫಾಕ್ಸ್, ಬೀವರ್, ಕಪ್ಪು ಕರಡಿ, ಹಿಮಇಲಿ ಮತ್ತು ಪೋರ್ಕ್ಯುಪೈನ್ ಇತ್ಯಾದಿ. ಐದನೇ ಪ್ರಶ್ನೆ ಐದನೇ ಪ್ರಶ್ನೆ ಉತ್ತರ ಅಮೆರಿಕದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ಉತ್ತರ ಅಮೆರಿಕದ ಪ್ರಮುಖ ನದಿಗಳೆಂದರೆ ಒಂದನೆಯದು ಮಿಸಿಸಿಪಿ ಮತ್ತು ಮಿಸ್ಸೋರಿ ನದಿಗಳು, ಎರಡು ಕೊಲರಾಡೊ, ಮೂರು ಸೆಂಟ್ ಲಾರೆನ್ಸ್. ಆರನೇ ಪ್ರಶ್ನೆ, ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಪ್ರಮುಖ ಜನರು ಹಾಗೂ ಅವರ ಭಾಷೆಗಳನ್ನು ತಿಳಿಸಿರಿ. ಉತ್ತರ, ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಪ್ರಮುಖ ಜನರೆಂದರೆ ಒಂದು ಯುರೋಪಿಯನ್ನರು, ಎರಡು ಅಮೆರಿಕನ್ ಇಂಡಿಯನ್ಸ್. ಉತ್ತರ ಅಮೆರಿಕದ ಜನರ ಭಾಷೆಗಳೆಂದರೆ ಒಂದು ಸ್ಪ್ಯಾನಿಷ್, ಎರಡು ಫ್ರೆಂಚ್, ಇಲ್ಲಿ ಅಮೆರಿಕನ್ ಇಂಡಿಯನ್ ಭಾಷೆಗಳು ಬರ್ತವೆ, ಮೂರು ಇಂಗ್ಲೀಷ್, ಅಮೆರಿಕನ್ ಇಂಡಿಯನ್ ಭಾಷೆಗಳು. ಇಲ್ಲಿಗೆ ಉತ್ತರ ಅಮೆರಿಕ ಖಂಡದ ಪ್ರಶ್ನೋತ್ತರಗಳನ್ನು ವಿಶ್ಲೇಷಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.